ತೈಲ ಬೆಲೆ ಏರಿಸಿರುವ ಕಾಂಗ್ರೆಸ್ ಸರ್ಕಾರವನ್ನು ರಾಜ್ಯದಿಂದ ಕಿತ್ತೆಸೆಯಬೇಕು. ಲೋಕಸಭಾ ಚುನಾವಣೆಯಲ್ಲಿ ಜನರು ಕಾಂಗ್ರೆಸ್ಗೆ ವಿರುದ್ಧವಾಗಿ ಮತ ನೀಡಿದ್ದಾರೆ. ಇದನ್ನು ಸಹಿಸದ ಕಾಂಗ್ರೆಸ್ ತೈಲ ಬೆಲೆ ಏರಿಸುವ ಮೂಲಕ ಸೇಡು ತೀರಿಸಿಕೊಳ್ಳುವ ಕೆಲಸ ಮಾಡುತ್ತಿದೆ. ಇದನ್ನು ಸಹಿಸದ ಕಾಂಗ್ರೆಸ್ ತೈಲ ಬೆಲೆ ಏರಿಸುವ ಮೂಲಕ ಸೇಡು ತೀರಿಸಿಕೊಳ್ಳುವ ಕೆಲಸ ಮಾಡುತ್ತಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಆಕ್ರೋಶ ವ್ಯಕ್ತಪಡಿಸಿದರು.
ರಾಜ್ಯದೆಲ್ಲ ಜನತೆಗೆ ಒಂದು ಭ್ರಮ ನಿರಸನದ ಆಡಳಿತವನ್ನ ಕೊಟ್ಟಿದೆ. ಜನವಿರೋಧಿಯಾದಂತಹ ಆಡಳಿತವನ್ನ ಈ ಒಂದು ವರ್ಷದಲ್ಲಿ ನಡೆಸ್ತಾ ಇರೋದನ್ನ ನಾವು ಪ್ರತ್ಯಕ್ಷ ನೋಡ್ತಾ ಇದ್ದೇವೆ. ಜನರ ಜೀವನಕ್ಕೆ ಒಂದು ದುಸ್ತರ ಆಗುವಂತಹ ಸ್ಥಿತಿಯನ್ನ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ನಿರ್ಮಿಸ್ತಾ ಇದೆ. ಜನರಿಗೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಅನೇಕ ಭರವಸೆ, ಅನೇಕ ಹೊಸ ಒಂದು ಆಸೆಗಳನ್ನೆಲ್ಲ ಇಟ್ಟಿದ್ರು. ಆದ್ರೆ ಇವತ್ತು ರಾಜ್ಯದ ಜನ ತಲೆ ತಗ್ಗಿಸ್ತಾ ಇದ್ದಾರೆ. ದೇಶದಲ್ಲಿ ಕರ್ನಾಟಕದ ಘನತೆ ಗೌರವ ಕುಂದಿ ಹೋಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ.
ತೈಲ ಬೆಲೆ ಏರಿಸಿ ಇಂದು ಹಳೆ ಬಸ್ ನಿಲ್ದಾಣದ ಬಳಿ ನಡೆದ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು.
ಡಿ ಕೆ ಶಿವಕುಮಾರ್ ಅವರ ಮೇಲೆ ಆರೋಪ ಮಾಡೋದಕ್ಕೆ ಬಯಸ್ತಾ ಇದ್ದೇನೆ. ರಾಜ್ಯದ ಜನ ಬಿಜೆಪಿಗೆ ಮತ ಹಾಕಿದ್ದಾರೆ ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಅನ್ನೋ ಒಂದು ಕಾರಣಕ್ಕಾಗಿ ದ್ವೇಷದಿಂದ ಜನರ ಮೇಲೆ ಸಿಟ್ಟನ್ನ ನೀವು ಬೆಲೆ ಏರಿಕೆ ಮೂಲಕ ತೀರಿಸಿಕೊಳ್ಳೋದಕ್ಕೆ ಮುಂದಾಗಿದ್ದೀರಿ. ಬಿಜೆಪಿಗೆ ಓಟ್ ಹಾಕ್ತೀರಾ, ನಾವು ಬೆಲೆ ಏರಿಕೆ ಮಾಡ್ತೀವಿ ಅಂತ ಈ ರೀತಿ ದ್ವೇಷದ ರಾಜಕಾರಣವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಇದು ಜ ರಾಜ್ಯದ ಜನರ ಭಾವನೆಗಳನ್ನ ತಿರಸ್ಕಾರ ಮಾಡುವಂತಹ, ಅಗೌರವ ಅವಾಗ ಅಗೌರವದಿಂದ ಜನರ ಭಾವನೆಯನ್ನ ನೋಡುವಂತ ಸರ್ಕಾರ ಇದು. ವಿಷಯ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
ಈ ವೇಳೆ ಪ್ರಮುಖರಾದ ಉಪೇಂದ್ರ ಪೈ, ಮಾಜಿ ನಗರಸಭಾ ಅಧ್ಯಕ್ಷರಾದ ಗಣಪತಿ ನಾಯ್ಕ್ ಮತ್ತು ಪಕ್ಷದ ಪ್ರಮುಖರು ಸೇರಿದಂತೆ ಮಹಿಳಾ ಸದಸ್ಯರು, ಕಾರ್ಯಕರ್ತರು ಈ ವೇಳೆ ಹಾಜರಿದ್ದರು.
ಒಂದು ಬೆಲೆ ಏರಿಕೆ, ಬೆಲೆ ಏರಿಕೆ ಸರ್ಕಾರ, ಇನ್ನೊಂದು ರಾಜ್ಯದ ಕಾನೂನು ಶಾವರಣ. ಇದು ಪ್ರಜಾಪ್ರಭುತ್ವದಲ್ಲಿ ಒಂದು ರಾಜ್ಯದ ಜನತೆಗೆ ಬಹಳ ದೊಡ್ಡ ಅಪಾಯದ ಮುನ್ಸೂಚನೆ ಇದು. ಎರಡು ಅಭಿವೃದ್ಧಿ. ನಾವು ಜೈ ಶ್ರೀರಾಮ್ ಹೇಳಲಿಕ್ಕಾಗೋದಿಲ್ಲ, ಹನುಮಾನ್ ಚಾಲೀಸ್ ಹೇಳಲಿಕ್ಕಾಗೋದಿಲ್ಲ, ಭಗವದ್ ಧ್ವಜ ಹಾರಿಸ್ಲಿಕ್ಕಾಗೋದಿಲ್ಲ. ಅವರು ರಸ್ತೆಯಲ್ಲಿ ದಿನ ಬೆಳಗ್ಗೆ ಆದ್ರೆ ನಮಾಜ್ ಮಾಡೋದ್ ನೋಡ್ತೀವಿ, ಕಾನೂನು ಉಲ್ಲಂಘನೆ ಮಾಡೋದ್ ನೋಡ್ತೀವಿ, ಅಲ್ಲಿ ಅಪರಾಧೀಕರಣ ಬೆಳೀತಿರೋದನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಈ ರೇಣುಕಾ ಸ್ವಾಮಿಯ ಬರ್ಬರ ಹತ್ಯೆಗೆ ಹಿಂದಿರುವಂತ ಮಾನಸಿಕತೆ ಏನು ಅಂದ್ರೆ ಕಾಂಗ್ರೆಸ್ ಅಪರಾಧಿಗಳಿಗೆ ರಕ್ಷಣೆ ಕೊಡುತ್ತೆ ಅನ್ನುವಂಥದ್ದು.
ಶಿರಸಿ ನಗರದಲ್ಲಿ ಬೆಳ್ಳಂಬೆಳಿಗ್ಗೆ ಬೆಂಕಿ ಅವಘಡ ಸಂಭವಿಸಿದ್ದು, ಶಿವಾಜಿ ಚೌಕ್ನಲ್ಲಿರುವ ಸನ್ನಿ ಆರ್ಟ್ಸ್ ಮತ್ತು ಸನ್ನಿ ಹ್ಯಾಂಡಿಕ್ರಾಫ್ಟ್ ಮಳಿಗೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಇನ್ನು ಇದರಿಂದಾಗಿ ಸಣ್ಣ ಪುಟ್ಟ ಹಾನಿಯಾಗಿ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಆಗಮಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಯೋಗವು ವಿದ್ಯಾರ್ಥಿಗಳ ದೈಹಿಕ ಸದೃಢತೆಯನ್ನು ಹೆಚ್ಚಿಸಿ ಅವರ ಸರ್ವಾಂಗೀಣ ಬೆಳವಣಿಗೆಗೆ ಸಹಕಾರಿಯಾಗಿ ಓದುವ ಆಸಕ್ತಿಯನ್ನು ಬೆಳೆಸುವುದರಿಂದ ಅದು ನಮ್ಮ ಜೀವನದ ದೈನಂದಿನ ಉತ್ಸವವಾಗಲಿ ಎಂದು ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಅಭಿಪ್ರಾಯಪಟ್ಟರು. ಅವರು ಹುಲೇಕಲ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಹುಲೇಕಲ್ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಯೋಗೋತ್ಸವ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಮಕ್ಕಳಾಗ್ಲಿ, ಯಾರದೇ ಮಕ್ಕಳಾಗ್ಲಿ, ಅವರಿಗೆ ಒಳ್ಳೆಯ ಶಿಕ್ಷಣವನ್ನ, ಒಳ್ಳೆಯ ಸಂಸ್ಕಾರವನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಎಲ್ಲ ಸರ್ಕಾರ ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಕೂಡ ಮಾಡ್ತಾ ಇರುವಂತಹದ್ದು. ಆ ನಿಟ್ಟಿನಲ್ಲಿ ಇವತ್ತು ಇಶ್ಲೂರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಈ ಒಂದು ಶಾಲೆ ಇವತ್ತು ನಡೆಸ್ತಾ ಇರುವಂತದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಯಾರು? ಏನ್ ಮಾಡಿದ್ರು ಅವರು? ಸಂವಿಧಾನ ಬರೆದಿರ್ತಕ್ಕಂಥ ಶಿಲ್ಪಿ, ಮಹಾನಾಯಕ. ಅಂತ ಒಬ್ಬ ಮಹಾನಾಯಕನ ಹೆಸರಲ್ಲಿ ಇವತ್ತು ದೇಶಾದ್ಯಂತ, ರಾಜ್ಯಾದ್ಯಂತ ಇಂಥ ಶಾಲೆಗಳನ್ನ ತೆರೆಯೋದ್ರ ಮುಖಾಂತರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ, ಸಂಸ್ಕಾರವನ್ನ ಕೊಡಬೇಕು ಅಂತ ಉದ್ದೇಶ ನಮ್ಮ ಎಲ್ಲ ಸರ್ಕಾರದ ಕೂಡ ಹೌದು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಬೇರೆ ಬೇರೆ ಊರುಗಳಿಂದ ಬಂದು ಈ ಶಾಲೆಯಲ್ಲಿ ತಾವೆಲ್ಲರೂ ಕೂಡ ವಸತಿ ಶಾಲೆಯಲ್ಲಿ ಇದ್ದು ಶಿಕ್ಷಣವನ್ನು ಕಲಿಯುವ
ಇನ್ನು ವಿದ್ಯಾರ್ಥಿಗಳು ವಸತಿ ಶಾಲೆಗಳಲ್ಲಿ ಸಂಸ್ಕಾರಯುತ ಶಿಕ್ಷಣ ಪಡೆದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಪರಿಪಾಲಿಸಬೇಕೆಂದು ಕಿವಿಮಾತು ಹೇಳಿದರು.
ತಾವೆಲ್ಲರೂ ಕೂಡ ಅದ್ರ ಉಪಯೋಗವನ್ನ ತಗೊಳ್ಬೇಕು ಅಂತ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ತಾವೆಷ್ಟೇ ಶಿಕ್ಷಣ ಹೊಂದಿ ಕಲ್ತರೂ ಕೂಡ ತಾವು ಕಂಡಂತ ಕನಸು ಮುಂದಿನ ಈ ಎಳೆ ವಯಸ್ಸಿನ ಈ ಪ್ರೌಢಾವಸ್ಥೆಯ ಶಿಕ್ಷಣ ಏನಿದೆಯೋ, ಈ ಪ್ರೌಢಾವಸ್ಥೆಯ ಶಿಕ್ಷಣವನ್ನ ತಾವು ಎಲ್ಲರೂ ಕೂಡ ಶಿಕ್ಷಕರು ಏನ್ ಹೇಳ್ಕೊಡ್ತಾರೋ ಅದ್ರ ಸರಿಯಾದ ರೀತಿಯಲ್ಲಿ ತಿಳಿದು ತಿಳ್ಕೊಂಡು ಮುಂದೆ ಎಸ್ ಎಲ್ ಸಿಯ ನಂತರದಲ್ಲಿ ಒಳ್ಳೆಯ ಶಿಕ್ಷಣಕ್ಕೆ ಹೋಗ್ಬೇಕು ಅಂತ ಛಲ ನಿಮ್ಮಲ್ಲಿ ಬರ್ಬೇಕಾಗತ್ತೆ. ತಾವು ನೋಡ್ತೀರಿ, ನೀವು ತಮ್ಮ ತಂದೆ ತಾಯಿಗಳು ಹೊಲದಲ್ಲೋ ಇನ್ನೊಂದು ಕೆಲಸವನ್ನು ಮಾಡಿ ಕಷ್ಟಪಟ್ಟು ನಿಮ್ಮನ್ನು ಶಾಲೆಗೆ ಕಳಿಸುವಂತಹದ್ದು.
ಆ ಕಷ್ಟದ ಅನುಭವ.
ನಂತರ ಮತ್ತಿಘಟ್ಟದ ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ಪ್ರಸನ್ನ ಅವರು ಮಾತನಾಡಿ, ಸದೃಢ ದೇಹದಲ್ಲಿ ಸದೃಢ ಮನಸ್ಸು ಇರುತ್ತದೆ. ಸದೃಢ ದೇಹಕ್ಕೆ ಯೋಗವು ಅತಿ ಉಪಯುಕ್ತವಾದದ್ದು. ಅದನ್ನು ನಾವು ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಕರೆ ಕೊಟ್ಟರು. ಅಲ್ಲದೆ ಅವರು ಯೋಗದ ಮಹತ್ವದ ಕುರಿತು ಇದೇ ವೇಳೆ ಉಪನ್ಯಾಸ ನೀಡಿದರು.
ಕಾನ್ಫಿಡೆನ್ಸ್ ನಿಂದ ನಾವು ಹೇಳುವಂತ ದಿನ ಅಂತಾರಾಷ್ಟ್ರೀಯ ಯೋಗ ದಿನ ಅಂತಂದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಹಾಗಾದ್ರೆ ಎರಡ್ ಸಾವಿರ ಸಾರಿ ಜೂನ್ ಇಪ್ಪತ್ತೊಂದೇ ಯಾಕೆ ಅನ್ನೋದೇನಾದ್ರು ಯಾರಿಗಾರು ಗೊತ್ತಿದ್ಯಾ? ಜೂನ್ ಇಪ್ಪತ್ತೊಂದರ ದಿವಸನೇ ಯಾಕೆ ಅಂತಾರಾಷ್ಟ್ರೀಯ ಯೋಗ ದಿನ ಇಟ್ಟಿದ್ದಾರೆ ಅಂತ? ಆ ದಿವಸ ಅವ್ರು ಹೇಳಿದ್ರು ಅಂತ ಅಲ್ಲ, ನಾನು ಅದಕ್ಕೆ ಹೇಳಿದ್ದು. ಯಾವಾಗ? ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಅದು ಅನೌನ್ಸ್ ಆಗಿದ್ದು. ಯಾಕಿರ್ಬೋದು ಗೊತ್ತಿದ್ಯಾ? ಮೊದಲನೇದು, ನೀವು ದಯವಿಟ್ಟು ಏನ್ ನಾನಿಲ್ಲಿ ಉಪನ್ಯಾಸನ ಅಥವಾ ಇದನ್ನ ಕೊಡ್ಲಿಕ್ಕೆ ಬಂದಿಲ್ಲ, ನೀವು ಮುಕ್ತವಾಗಿ ಮಾತನಾಡ್ಬೋದು. ನಾ ಬರಕ್ಕಿಂತ ಮೊದಲು ಹೇಗ್ ಗೌಜಿ ಮಾಡ್ತಿದ್ರು ಆ ರೀತಿ ಗೌಜಿ ಬೇಡ. ನಿಮಗೇನು ಮುಕ್ತವಾಗಿ ನಾನು ಕೇಳಿದ್ದಕ್ಕೆ ಉತ್ತರ ಕೊಡ್ಬೋದು.
ನಂತರ ಪ್ರಾಂಶುಪಾಲೆ ಶ್ರೀಮತಿ ಗಿರಿಜಾ ಪೂಜಾರಿ ಮಾತನಾಡಿ, ಯೋಗವು ನಮ್ಮ ದೇಹದ ಚೈತನ್ಯ, ಹುಮ್ಮಸ್ಸನ್ನು ಮತ್ತು ಜೀವನೋತ್ಸಾಹವನ್ನು ಹೆಚ್ಚಿಸಿ ನಮ್ಮನ್ನು ಕ್ರಿಯಾಶೀಲಗೊಳಿಸುತ್ತಿದೆ ಎಂದರು. ನಂತರ ದೈಹಿಕ ಶಿಕ್ಷಕ ಶಂಕರಪ್ಪ ಕುರುಬರವರು ಹಾಗೂ ಆಯುಷ್ ವೈದ್ಯಾಧಿಕಾರಿಗಳು ಯೋಗದ ವಿವಿಧ ಆಸನಗಳ ಪ್ರಾತ್ಯಕ್ಷಿಕೆಯನ್ನು ನಡೆಸಿಕೊಟ್ಟರು. ಇನ್ನು ಕಾರ್ಯಕ್ರಮದಲ್ಲಿ ರೂಪಾ ನಾಯ್ಕ್ ಅವರು ಸ್ವಾಗತಿಸಿದರೆ ದೈಹಿಕ ಶಿಕ್ಷಕ ಶಂಕರಪ್ಪ ಕುರುಬರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನರ್ಸಿಂಗ್ ಅಧಿಕಾರಿ ಸಂಗೀತಾ ನಾಯ್ಕ್ ಅವರು ನಿರೂಪಿಸಿದರೆ ಶ್ರೀಮತಿ ರೇವತಿ ಭಟ್ ವಂದಿಸಿದರು. ನಂತರ ಸಂಗೀತ ಶಿಕ್ಷಕ ವಿಶ್ವನಾಥ್ ಹಿರೇಮಠ ಅವರು ಯೋಗ ಗೀತೆಯನ್ನು ಹಾಡುವ ಮೂಲಕ ಹಾಗೂ ಆಂಗ್ಲ ಶಿಕ್ಷಕಿ ಸೌಖ್ಯ ಭಟ್ ನಿರ್ದೇಶನದಲ್ಲಿ ಮೂಡಿಬಂದ ಯೋಗ ನೃತ್ಯವು ಕಾರ್ಯಕ್ರಮಕ್ಕೆ ಮೆರುಗನ್ನು ಹೆಚ್ಚಿಸಿದವು. ಇನ್ನು ಕಾರ್ಯಕ್ರಮದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಜಗದೀಶ್ ಗೌಡರ್, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಕಾರ್ಯದರ್ಶಿಗಳು, ಪಂಚಾಯತ್ ಸಿಬ್ಬಂದಿಗಳು, ಶಾಲೆ ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಕರು, ಸಿಬ್ಬಂದಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು.
ಆದಂತಹದ್ದು ಅಥವಾ ನಾವು ವಸುದೈವ ಕುಟುಂಬಕಂ ಅಂತ ಹೇಳುವಂತಹ ಒಂದು ಆ, ಯೋಚನೆ ಏನಿದೆಯಾ ಅದನ್ನ ನಾವೆಲ್ಲ ಮನುಕುಲಕ್ಕೆ ತರಬೇಕು ಅನ್ನುವ ಲೆಕ್ಕಕ್ಕೆ ಒಂದು ಕರೆಯನ್ನು ಕೊಟ್ಟಾಗ ಅದನ್ನ ಆಗ್ಲೇ ಅವ್ರು ಹೇಳಿದಂಗೆ ನೂರ ಎಪ್ಪತ್ತೇಳು ರಾಷ್ಟ್ರಗಳು ಪ್ರಥಮ ಬಾರಿ ಸರ್ವಾನುಮತದಿಂದ ಅದನ್ನ ಅಂಗೀಕರಿಸಿ ಎರಡ್ ಸಾವಿರದ ಹದಿನಾರರಲ್ಲಿ ಜೂನ್ ಇಪ್ಪತ್ತೊಂದಕ್ಕೆ ಅಂತಾರಾಷ್ಟ್ರೀಯ ಯೋಗ ದಿನ. ಆ ದಿನ ಈ ದಿನ ಅಂತ ನಾವು ಬಹಳಷ್ಟು ನೋ ದಿನಗಳನ್ನ ನೋಡ್ತೇವೆ. ಆದರೆ ನಮ್ಮದು ಅನ್ನುವಂತಹ ಒಂದು ಧೈರ್ಯದಿಂದ ಅಥವಾ ಒಂದು.
ಸರ್ವರಿಗೂ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನವು ಸದಾ ಶಾಂತಿ, ನೆಮ್ಮದಿ, ಪ್ರೀತಿ, ಸಂತೋಷ ಮತ್ತು ಉತ್ತಮ ಆರೋಗ್ಯದಿಂದ ತುಂಬಿರಲಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಮಂಕಾಳು ಎಸ್ ವೈದ್ಯ, ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ.
ಉಪೇಂದ್ರ ಪೈ ಸೇವಾ ಟ್ರಸ್ಟ್, ಶಿರಸಿ ನಗರ ಆಟೋ ಚಾಲಕ ಮಾಲಕರ ಸಂಘ, ಶಿರಸಿ ಜಿಲ್ಲಾ ಹೋರಾಟ ಸಮಿತಿ ಶಿರಸಿ ಹಾಗೂ ಕೊಡುಗೈ ದಾನಿಗಳು, ಶಿಕ್ಷಣ ಪ್ರೇಮಿಗಳು ಮತ್ತು ಸಮಾಜ ಸೇವಕರಾದ ಶ್ರೀ ಉಪೇಂದ್ರ ಪೈ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಉಪೇಂದ್ರ ಪೈ ಸೇವಾ ಟ್ರಸ್ಟ್ ಮೂಲಕ ಪ್ರತಿ ವರ್ಷ ಸಾವಿರಾರು ಬಡ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡುತ್ತಾ ಜಾತಿ ಧರ್ಮ ಭೇದವಿಲ್ಲದೆ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ ನೀಡುತ್ತಾ ಬರುತ್ತಿರುವ ಹಾಗೂ ಐವತ್ತಕ್ಕೂ ಹೆಚ್ಚು ಬಡ ಮಕ್ಕಳನ್ನು ದತ್ತು ತೆಗೆದುಕೊಂಡು ಅವರ ಭವಿಷ್ಯಕ್ಕೆ ಬೆನ್ನೆಲುಬಾಗಿ ನಿಲ್ಲುವ ಮೂಲಕ ಶಿಕ್ಷಣ ಪ್ರೇಮಿ ಎಂದು ಕರೆಯಿಸಿಕೊಳ್ಳುವ ಹಾಗೂ ಕೋವಿಡ್ ಮೊದಲ ಮತ್ತು ಎರಡನೇ ಅಲೆಯಲ್ಲಿ ಶಿರಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ಎಂಬತ್ತು ಸಾವಿರಕ್ಕೂ ಅಧಿಕ ದಿನಸಿ ಕಿಟ್ಗಳನ್ನು ಹಂಚಿಕೆ ಮಾಡಿ ಕೋವಿಡ್ ಸಮಯದ ಆಪದ್ ಬಾಂಧವ ಎನಿಸಿಕೊಂಡ ಇವರ ಸೇವೆ ಹೀಗೆಯೇ ಮುಂದುವರೆಯಲಿ. ಮುಂದಿನ ದಿನಗಳಲ್ಲಿ ಇವರಿಗೆ ಇನ್ನೂ ಹೆಚ್ಚಿನ ಸ್ಥಾನಮಾನ ದೊರೆಯಲಿ. ದೇವರು ಇವರಿಗೆ ದೀರ್ಘಾಯುಷ್ಯ ನೀಡಿ ಕಾಪಾಡಲಿ. ಉಪೇಂದ್ರ ಪೈ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ತ್ಯಾಗ ದಾನದ ಸಂಕೇತವಾಗಿರುವ ಬಕ್ರೀದ್ ಹಬ್ಬವು ನಾಡಿನ ಜನತೆಗೆ ಸುಖ, ಶಾಂತಿ, ನೆಮ್ಮದಿ ತರಲಿ. ಜೀವನದ ಪ್ರತಿ ಸವಾಲುಗಳನ್ನು ಗೆಲ್ಲಲು ನಿಮಗೆ ಸಹಾಯ ಮಾಡುವ ಧೈರ್ಯ, ಶಕ್ತಿಯನ್ನು ಕರುಣಿಸಲಿ ಎಂದು ಹಾರೈಸುತ್ತಾ ನಾಡಿನ ಸಮಸ್ತ ಜನತೆಗೂ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರುವವರು ಶ್ರೀ ಭೀಮಣ್ಣ ಟಿ ನಾಯ್ಕ್, ಶಾಸಕರು, ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ. ಬಕ್ರೀದ್ ಹಬ್ಬ ಎಂದರೆ ನಮ್ಮಲ್ಲಿರುವುದನ್ನು ಹಂಚುವುದು ಮತ್ತು ಬಡವರ ಅಸಹಾಯಕರ ಕಾಳಜಿ ವಹಿಸುವುದು. ಅಲ್ಲಾಹುನು ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಲಿ, ನಿಮ್ಮ ಭವಿಷ್ಯ ಉಜ್ವಲವಾಗಲಿ, ನಿಮ್ಮ ಜೀವನದಲ್ಲಿ ಶಾಂತಿ ಸಮೃದ್ಧಿ ನೆಲೆಸಿ ಖುಷಿ, ಉತ್ತಮ ಆರೋಗ್ಯ ಕರುಣಿಸಲಿ. ಸರ್ವರಿಗೂ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಮುನಾಫ್ ಲಂಡಕನಹಳ್ಳಿ, ನಿಸರ್ಗ ಕೃಪಾ ಡೆವಲಪರ್ ಶಿರಸಿ ಮತ್ತು ದೇಕಾನ್ಸ್ ಡೆವಲಪರ್ಸ್ ಪ್ರೈವೇಟ್ ಲಿಮಿಟೆಡ್ ಶಿರಸಿ. ಕೊಲೆ ಘಟನೆ ನಡೆದು ಆರು ತಾಸಿನೊಳಗೆ ಆರೋಪಿಯನ್ನು ಬಂಧಿಸುವಲ್ಲಿ ಬನವಾಸಿ ಠಾಣೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ತಾಲೂಕಿನ ಬದನಗೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದನಗನಹಳ್ಳಿಯ ಕೋಟೆಕೊಪ್ಪದ ಅರಣ್ಯ ಪ್ರದೇಶದಲ್ಲಿ ವ್ಯಕ್ತಿಯೊಬ್ಬನ ಶವ ಕಂಡು ಬಂದಿದ್ದನ್ನು ಸ್ಥಳೀಯರು ತಕ್ಷಣ ಬನವಾಸಿ ಪೊಲೀಸ್ ಠಾಣೆಗೆ ತಿಳಿಸಿದ್ದರು. ಇನ್ನು ಸ್ಥಳಕ್ಕಾಗಮಿಸಿದ ಬನವಾಸಿ ಪೊಲೀಸರು ಶವ ಪರೀಕ್ಷಿಸಿ ಮೇಲ್ನೋಟಕ್ಕೆ ಕೊಲೆ ಎಂದು ಸಂಶಯ ವ್ಯಕ್ತಪಡಿಸಿ ಸಾವನ್ನಪ್ಪಿದ ವ್ಯಕ್ತಿಯ ಚಹರೆಯನ್ನು ಪರೀಕ್ಷಿಸಿದಾಗ ಆತ ಮುಂಡಗೋಡ ತಾಲೂಕಿನ ಮಲ್ಲಪ್ಪ ಕೆಂಚಣ್ಣನವರೆಂದು ತಿಳಿದು ಬಂದಿದೆ. ಇನ್ನು ವಿವಿಧ ಆಯಾಮಗಳಲ್ಲಿ ತನಿಖೆ ಕೈಗೊಂಡ ಪೊಲೀಸರು ಕುಟುಂಬಸ್ಥರನ್ನು ವಿಚಾರಣೆ ನಡೆಸಿದ್ದರು. ಕೆಲ ವಿಷಯಗಳು ಬೆಳಕಿಗೆ ಬಂದ ನಂತರ ಆರೋಪಿಯ ಬಂಧನಕ್ಕೆ ಪೊಲೀಸರು ಕಾರ್ಯಾಚರಣೆಯನ್ನು ಸಹ ನಡೆಸಿದರು. ಟ್ರ್ಯಾಕ್ಟರ್ ಖರೀದಿ ವಿಚಾರದಲ್ಲಿ ಹಣಕಾಸಿನ ವ್ಯವಹಾರಕ್ಕಾಗಿ ಮಾತಿಗೆ ಮಾತು ನಡೆದಿತ್ತು. ಇನ್ನು ಟ್ರ್ಯಾಕ್ಟರ್ ಮಾಡಿ ಸಾಲದ ಕಂತು ಪಾವತಿ ಮಾಡದೇ ಇರುವುದರಿಂದ ಫೈನಾನ್ಸ್ನವರು ಸಾವು ಕಂಡ ಮಲ್ಲಪ್ಪನ ಮನೆಗೆ ಪದೇ ಪದೇ ಬಂದು ಸಾಲದ ವಿಷಯಕ್ಕಾಗಿ ಒತ್ತಡ ಹೇರುತ್ತಿದ್ದರು ಎನ್ನಲಾಗಿದೆ. ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿದ ಮಲ್ಲಪ್ಪ ಇದರಿಂದ ಸಮಸ್ಯೆ ಆಗುತ್ತದೆ ಎಂದು ತಿಳಿದು ಈತನಿಗೆ ಬುದ್ಧಿವಾದ ಹೇಳುವ ಸಮಯದಲ್ಲಿಯೇ ಎದುರಿಗೆ ಇದ್ದ ಆರಿಫ್ ನಡುವೆ ಮಾತಿನ ಚಕಮಕಿ ನಡೆದು ನಂತರ ಆರಿಫ್ ಹೊಡೆದ ಹೊಡೆತಕ್ಕೆ ಮಲ್ಲಪ್ಪ ಸಾವು ಕಂಡಿದ್ದಾನೆ. ಇನ್ನು ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡ ಬನವಾಸಿ ಪೊಲೀಸರು ಕೇವಲ ಆರು ತಾಸಿನಲ್ಲಿ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಶಿರಸಿ ಡಿಎಸ್ಪಿ ಕೆಎಲ್ ಗಣೇಶ್ ಮಾರ್ಗದರ್ಶನದಲ್ಲಿ ಸಿಪಿಐ ಶಶಿಕಾಂತ್ ವರ್ಮಾ ನೇತೃತ್ವದಲ್ಲಿ ಬನವಾಸಿ ಠಾಣೆ ಪಿಎಸ್ಐ ಚಂದ್ರಕಲಾ ಪತ್ತಾರ್ ಹಾಗೂ ಸಿಬ್ಬಂದಿಗಳು ಆರೋಪಿಯನ್ನು ಬಂಧಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯೋಗ ಮತ್ತು ಆಯುರ್ವೇದ ಪದ್ಧತಿಯನ್ನು ಉತ್ತಮ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ಉದ್ಯೋಗ ಮಾಡಲು ವಿಪುಲ ಅವಕಾಶವಿದೆ. ಇದರ ಸಂಪೂರ್ಣ ಸದ್ಬಳಕೆಯಾಗಬೇಕೆಂದು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ತಿಳಿಸಿದರು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ವಿಶ್ವ ಯೋಗ ದಿನಾಚರಣೆ ಕುರಿತು ಪೂರ್ವಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಇನ್ನು ಜಿಲ್ಲೆಯಲ್ಲಿ ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಕಾಜುಬಾಗದ ಪೊಲೀಸ್ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲು ಎಲ್ಲಾ ಅಗತ್ಯ ಸಿದ್ಧತೆಗಳನ್ನು ಕೈಗೊಳ್ಳುವಂತೆ ತಿಳಿಸಿದ ಅವರು, ಜಿಲ್ಲೆಯ ಎಲ್ಲಾ ಯೋಗ ತರಬೇತಿದಾರರು ಆಯಾ ಭಾಗಗಳಲ್ಲಿ ಯೋಗೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸುವಂತೆ ಇದೇ ವೇಳೆ ತಿಳಿಸಿದರು. ಇನ್ನು ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಪ್ರಕಾಶ್ ರಜಪೂತ್, ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಲಲಿತಾ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಸಂಘ ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಆಧುನಿಕ ಶಿಕ್ಷಣದ ಗಾಳಿಗೆ ಸಿಲುಕಿ ಹವ್ಯಕ ಮಕ್ಕಳು ದಾರಿ ತಪ್ಪದಂತೆ, ನಮ್ಮತನ ಬಿಡದಂತೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ಹವ್ಯಕ ಸಮಾಜ ಹಾಗೂ ಸಮಾಜದ ಶಿಕ್ಷಕರ ಮೇಲಿದೆ. ನಮ್ಮತನ ಬಿಡುವುದು ದೊಡ್ಡತನವಲ್ಲ, ಅದು ದಡ್ಡತನವಾಗುತ್ತದೆ ಎಂದು ಸೋಂದಾ ಸುವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ತಿಳಿಸಿದರು. ಅವರು ಭಾನುವಾರ ನಗರದ ತೋಟಗಾರ ಕಲ್ಯಾಣ ಮಂಟಪದಲ್ಲಿ ಅಖಿಲ ಹವ್ಯಕ ಮಹಾಸಭಾದಿಂದ ಆಯೋಜಿಸಿದ್ದ ಹವ್ಯಕ ಶಿಕ್ಷಕರ ಸಮಾವೇಶದ ಸಮಾರೋಪದಲ್ಲಿ ಆಶೀರ್ವಚನ ನೀಡಿದರು. ಯಜನ, ಯಾಜನ, ದಾನ, ಪ್ರತಿಗ್ರಹ, ಅಧ್ಯಯನ ಹಾಗೂ ಅಧ್ಯಾಪನ ಈ ಕರ್ಮಗಳನ್ನು ಮುನ್ನಡೆಸಿಕೊಂಡು ಬಂದ ಸುಸಂಸ್ಕೃತ ಸಮಾಜ ಎಂದ ಶ್ರೀಗಳು, ಮಕ್ಕಳಿಗೆ ಹವ್ಯಕ ಶ್ರೇಷ್ಠತೆಯನ್ನು ತಿಳಿಸುವ ಕೆಲಸ ಆಗಬೇಕು. ಸಮಾಜದ ಸಮಸ್ಯೆಗಳ ಅರಿವು ಅಗತ್ಯವಿದೆ. ವಿವಾಹ ವಿಚ್ಛೇದನ ಸಮಸ್ಯೆ, ಜನಸಂಖ್ಯೆಯ ಇಳಿಮುಖ ಸಮಸ್ಯೆಗಳತ್ತ ಗಮನ ಇರಬೇಕು. ಸೂಕ್ತ ವಯಸ್ಸಿಗೆ ಶಾಸ್ತ್ರೀಯ ವಿವಾಹವಾಗಬೇಕು ಎಂದು ತಿಳಿಸಿದರು. ನಂತರ ನೂತನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ವಿದ್ಯಾರ್ಥಿಗಳಂತೆ ಶಿಕ್ಷಕರನ್ನು ಕ್ರಿಯಾಶೀಲಗೊಳಿಸಲು ಇಂತಹ ಸಮಾವೇಶಗಳು ಕಾರಣವಾಗುತ್ತವೆ. ಶಿಕ್ಷಣ ಕ್ಷೇತ್ರದಲ್ಲಿ ಸಾರ್ಥಕತೆ, ಬದ್ಧತೆಯಿಂದ ಕೆಲಸ ಮಾಡಬೇಕು. ಸಂಘಟಿತ ಸಂದರ್ಭದಲ್ಲಿ ಸಂಕಷ್ಟ ಎದುರಿಸಿ ಮುನ್ನಡೆಯಬೇಕು ಎಂದು ತಿಳಿಸಿದರು. ಇನ್ನು ಅಖಿಲ ಹವ್ಯಕ ಮಹಾಸಭಾ ಅಧ್ಯಕ್ಷ ಗಿರಿಧರ್ ಕೆಜಿ ಮಾತನಾಡಿ, ಹವ್ಯಕ ಸಮಾಜ ಹುಟ್ಟಿದ್ದೇ ಲೋಕ ಕಲ್ಯಾಣಾರ್ಥವಾಗಿ. ನಮ್ಮ ಸಂಸ್ಕೃತಿ ಪರಂಪರೆಗೆ ಗಟ್ಟಿತನವಿದೆ. ಯಜ್ಞ ಯಾಗವನ್ನು ಮುಂದುವರಿಸಿಕೊಂಡು ಬಂದಿದ್ದೇವೆ. ಜ್ಞಾನದಾಸೋಹ ಮಾಡಿಸುತ್ತಿದ್ದೇವೆ. ವಿಶೇಷ ವಾಕ್ಸಂಸ್ಕಾರ ಹೊಂದಿದೆ. ಈ ಸಮಾಜಕ್ಕೆ ಪ್ರತ್ಯೇಕ ಭಾಷೆಯೇ ಇದೆ ಎಂದು ತಿಳಿಸಿದರು. ಇನ್ನು ಈ ವೇಳೆ R M Hegde Balesara, D P Hegde, Prashant Malavalli, ಮಹಾಬಲೇಶ್ವರ್ ಹೆಗಡೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇನ್ನು ಇದೇ ವೇಳೆ ಶಿರಸಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ರಾಷ್ಟ್ರ ಪ್ರಶಸ್ತಿ ಪಡೆದ ತಮ್ಮಣ್ಣ ಬೀಗಾರ್, ಜಿಜಿ ಹೆಗಡೆ ಬಾಳಗೋಡು, ಆರ್ಎಸ್ ಹೆಗಡೆ ಬೈರುಂಬೆ, ಶ್ರೀಪಾದ್ ಭಟ್, ಡಿಪಿ ಹೆಗಡೆ, ಕೆಎಲ್ ಭಟ್, ನಾರಾಯಣ್ ಪಿ ಭಾಗವತ್, ರಾಜ್ಯ ಪ್ರಶಸ್ತಿ ಪಡೆದ N S Bhat Shigekeri, K A Hegde, Satish Yellapur, V T Hegde, Prabhakar Bhat, Nagapathi Hegde, G S Bhat, S N Bhagwat ಸೇರಿದಂತೆ ಮತ್ತಿತರರನ್ನು ಸ್ವರ್ಣವಲ್ಲಿ ಶ್ರೀಗಳು ಸನ್ಮಾನಿಸಿ ಗೌರವಿಸಿದರು. ಜೀವನದ ಪಥಕ್ಕೆ ದಾರಿದೀಪವಾಗಿರುವ ಯಕ್ಷಗಾನ ಒಂದು ಪರಿಶುದ್ಧವಾದ ಕಲೆ. ಇದನ್ನು ಮುಂದಿನ ತಲೆಮಾರಿಗೆ ಹಸ್ತಾಂತರಿಸಬೇಕಾದದ್ದು ಪ್ರಜ್ಞಾವಂತರ ಕರ್ತವ್ಯವಾಗಿರುವುದರಿಂದ ಶಾಲೆ, ಕಾಲೇಜು ಹಾಗೂ ವಿಶ್ವವಿದ್ಯಾಲಯಗಳಲ್ಲಿ ಯಕ್ಷಗಾನ ಕಲೆಯ ಪರಿಚಯ ಹಾಗೂ ತರಬೇತಿ ಅತ್ಯವಶ್ಯ ಎಂದು ಸಿದ್ದಾಪುರ ಶಿಕ್ಷಣ ಪ್ರಸಾರಕ ಸಮಿತಿ ಅಧ್ಯಕ್ಷ ಡಾಕ್ಟರ್ ಶಶಿಭೂಷಣ್ ಹೆಗಡೆ ತಿಳಿಸಿದರು. ತಾಲೂಕಿನ ಕವಲಕೊಪ್ಪದ ಸಿದ್ಧಿವಿನಾಯಕ ದೇವಾಲಯದ ಸಭಾಂಗಣದಲ್ಲಿ ಬೆಳಸಲಿಗೆ ಯಕ್ಷಗಾನ ಪ್ರತಿಷ್ಠಾನ ಇವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಾರವಾರ ಇವರ ಸಹಕಾರದೊಂದಿಗೆ ಆಯೋಜಿಸಿದ್ದ ಮುಂಗಾರು ಯಕ್ಷ ಸಂಭ್ರಮ ಸಮಾರೋಪದ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಇನ್ನು ಈ ವೇಳೆ ತಾಲೂಕು ಪತ್ರಕರ್ತರ ಸಂಘದ ಕಾರ್ಯದರ್ಶಿ ರಮೇಶ್ ಹಾರ್ಸಿಮನೆ, ಹಾರ್ಸಿಕಟ್ಟ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಎಂಡಿ ಭಟ್ ಅಗ್ಗೇರ್ ಉಪಸ್ಥಿತರಿದ್ದರು. ಇನ್ನು ಗೀತಾ ಹೆಗಡೆ ಬೆಳಸಲಿಗೆ ಸ್ವಾಗತಿಸಿದರೆ ಸುಜಾತ ಹೆಗಡೆ ದಂಟಕಲ್ ನಿರ್ವಹಿಸಿದರು. ಅಂತೆಯೇ ಕಾತ್ಯಾಯಿನಿ ಹೆಗಡೆ ಅತ್ತಿಕೊಪ್ಪ ವಂದಿಸಿದರು. ನಂತರ ಪ್ರದರ್ಶನಗೊಂಡ ಬ್ರಹ್ಮ ಕಲಾಪ ಯಕ್ಷಗಾನದ ಹಿಮ್ಮೇಳನದಲ್ಲಿ ರಾಮಕೃಷ್ಣ ಹೆಗಡೆ ಹಿಲ್ಲೂರು, ಲಕ್ಷ್ಮೀನಾರಾಯಣ್, ಶ್ರೀರಮಣ್ ಭಟ್ ಮೂರೂರು ಸಹಕರಿಸಿದರು. ಮುಮ್ಮೇಳದಲ್ಲಿ ರಾಮಚಂದ್ರ ಹೆಗಡೆ ಕೊಂಡದ್ಕುಳಿ, ಗಣಪತಿ ಹೆಗಡೆ ತೋಟಿಮನೆ, ಶಂಕರ್ ಷಣ್ಮುಖಗೌಡ, ಶ್ರೀಧರ್ ಹೆಗಡೆ ಚಪ್ರಮನೆ, ನಿರಂಜನ್ ಜಾಗನಳ್ಳಿ, ಅವಿನಾಶ್ ಕೊಪ್ಪ, ನಿತಿನ್ ದಂಟ್ಕಲ್ ವಿವಿಧ ಪಾತ್ರಗಳನ್ನು ನಿರ್ವಹಿಸಿದರು.